ಉತ್ತರ ನಾಡಿನಲ್ಲಿ ಹಗೆಯ ಹೆಬ್ಬೆಗೆ ಹಬ್ಬೀತು ಹುಟ್ಟೀತು, ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಳಾದೀತು, ಸಾಮೂಹಿಕ ಹತ್ಯೆ ಆಗ್ತದೆ ಅಂತ ಅದು ಹೇಳಿದ ಕೆಲವು ದಿನಗಳಲ್ಲಿ ಕಾಶ್ಮೀರದಲ್ಲಿ ಹತ್ಯೆ ಆಯಿತು. ಅದು ಜಗತ್ತಿನಾದ್ಯಂತ ಪ್ರಸಾರ ಆಗ್ತದೆ,
ಹೌದು.
ಅಲ್ಲಿ ಶುರುವಾಗಿದೆ ಹೆಬ್ಬೆಗೆ. ಮತ್ತು ಯುದ್ಧದ ಭೀತಿ ಇದೆ ಅದರಲ್ಲಿ, ಅಲ್ಲುಗಳಿಯೋಂಗಿಲ್ಲ. ಮತೀಯ ಮತಾಂಧತೆ ಗೊಂದಲ ಭಾಳ ಹೆಚ್ಚುತ್ತದೆ. ಇನ್ನೂ ಜನಗಳಲ್ಲಿ ಸಾವು ನೋವುಗಳು ಹೆಚ್ಚಾಗ್ತದೆ, ಕಂದಕ ಉಂಟಾಗ್ತದೆ. ಅದು ಯಾರಿಗೂ ಶಾಂತಿ ಕೊಡುವಂಥ ಪ್ರಸಂಗ ಅಲ್ಲ ಅದು. ಅದರಿಂದ ಭೀತಿ ಇದೆ ಅದ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್. ಆಲ್ಮೋಸ್ಟ್ ಆಲ್ ಇವರೆಲ್ಲರೂ ಪ್ರಿಪ್ರೇಷನ್ ಮಾಡ್ತಾ ಇರೋದನ್ನು ನೋಡಿದರೆ ಯುದ್ಧ ಆಗೇ ಬಿಡುತ್ತೆ ಅನ್ನೋ ವಿಚಾರದಲ್ಲಿ ಚರ್ಚೆಗಳು ನಡೀತಾ ಇದೆ ಸರ್.
ಹೇಳಿದ್ನಲ್ಲ, ಯುದ್ಧ ಮಾಡೋರು ತಯಾರಿದ್ದಾರೆ, ಯುದ್ಧ ಮಾಡಿಸೋರು ಅಂದ್ರೆ ಹೆದರ್ತಾ ಇದ್ದಾರೆ.
ಹಾಂ ಸರ್.
ಅಲ್ಲಿ ಎದುರಾಳಿ ಹಂಗೆ ಇರ್ಬೇಕು ತಾನೆ.
ಹೌದು.
ಎದುರಾಳಿ ಬೆಚ್ಚಿದಾಗ ಯುದ್ಧ ಮಾಡೋದು ಯಾರ ಮೇಲೆ ಮಾಡೋದು?
ಹ್ಮ್ ಹ್ಮ್ ಹ್ಮ್.
ಅದೇ ಅದು. ಆದರೆ ಆ ಲಕ್ಷಣ ಇದೆ.
ಆದರೂ ಸ್ವಾಮೀಜಿ, ಈಗ ಒಂದು ಈ ಹತ್ಯೆ ಹಿಂದೆ ಯಾವ ಧರ್ಮವನ್ನ ಕೇಳಿ ಹೊಡೆಯುವಂಥದ್ದು ಯಾವ ಧರ್ಮ ಸ್ವಾಮೀಜಿ ಅಂತ ಸ್ಪೆಷಲ್?
ಹಿಂದೆ ರಾಜರು, ಮಹಾರಾಜರು, ಚಕ್ರವರ್ತಿಗಳಿದ್ದರು. ಅವರ ಹತ್ರ ಯಾವಾಗಲೂ ಒಂದು ಸೀಟು ಗುರುಗಳಿಗಾಗಿ ಇರ್ತಾ ಇತ್ತು.
ಎಸ್.
ಅವ್ರು ಏನೇ ಮಾಡ್ತಾಯಿದ್ರು ಗುರು ಅಂದರೆ ಧರ್ಮ ಅಂತ, ಧರ್ಮ ಬಿಟ್ಟು ಮಾಡ್ತಾ ಇರಲಿಲ್ಲ, ಗುರುಗಳಿಟ್ಟು ಮಾಡ್ತಾಯಿರಲಿಲ್ಲ. ಈಗ ಬರುವಂಥವರಿಗೆ ಗುರಿನೂ ಇಲ್ಲ, ಗುರುನೂ ಇಲ್ಲ. ಅವ್ರು ಹೇಳಿದ್ದೇ ಧರ್ಮ, ಅವ್ರು ಮಾಡಿದ್ದೇ ಆಚಾರ. ಇಂಥ ಪ್ರಸಂಗ ಇರುವಾಗ ಯಾವುದೇ ಧರ್ಮ ಇರಲಿ, ಮಾನವೀಯ ಮೌಲ್ಯ ಒಳಗೊಂಡಿರಬೇಕದು. ದಯೆ ಇಲ್ಲದ ಧರ್ಮ ಅದು ಆವುದು. ದಯೆ ಧರ್ಮದ ಮೂಲ. ದಯೆ ಇಲ್ಲತಕ್ಕಂಥ ಧರ್ಮ ಧರ್ಮವೇ ಅಲ್ಲ. ಆ ದೃಷ್ಟಿಯಿಂದ ಯಾರೇ ತಪ್ಪು ಮಾಡಿದರೂ ತಪ್ಪೇ. ಆದರೂ ಕುರಾನ್ನಲ್ಲಿ ಒಂದು ಕಡೆ ಹೇಳ್ತಾರೆ, ಒಂದು ಸಣ್ಣ ಕ್ರಿಮಿಯನ್ನು ಕೊಲ್ಲಬಾರದು, ಕೊಂದರೆ ಅವನಿಗೆ 1000 ಜನರ ಕೊಂದಷ್ಟು ಪಾಪ ಬರ್ತದೆ.
ಹೌದು.
ಅಂತಹ ಮಾನವೀಯ ಮೌಲ್ಯದ ದಯಾಪೂರ್ಣವಾದ ಮಾತು ಕುರಾನ್ನಲ್ಲಿದೆ. ಮತ್ತು ಅಂಥ ಅನುಯಾಯಿಗಳು ಈಗ ಮಾಡ್ತಾರೆ ಅಂತಂದರೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ.
ಈಗ ಭಾರತದ ಮೇಲೆ ನಾವು ಪರಮಾಣು ಅಸ್ತ್ರವನ್ನು ಹಾಕೋಕ್ಕೂ ಕೂಡ ರೆಡಿ ಇದ್ದೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ ಸರ್ ಪಾಕಿಸ್ತಾನ.
ನಾವು ಸನ್ಯಾಸಿಗಳು ಯಾವ ದೇಶದಲ್ಲಿರ್ತೀವಿ, ಯಾವ ನೆಲದಲ್ಲಿರ್ತೀವಿ, ಎಲ್ಲಿ ಅನ್ನ ತಿಂತೀವಿ, ಎಲ್ಲಿ ನೀರು ಕುಡಿತೀವಿ, ಎಲ್ಲಿ ಗಾಳಿ ಕುಡಿತೀವಿ, ಅದಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಧ್ಯಾನ ಮಾಡ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಭಗವಂತನ ಬೇಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಿಂದ ಅಂತ ಯಾವುದೇ ಅಪಾಯ ದೇಶಕ್ಕಾಗದಂಗಿರಲಿ ಅಂತೇಳಿ ದೈವ ಪ್ರಾರ್ಥನೆಯನ್ನು ಮಾಡೋದು ನಮ್ಮ ಕರ್ತವ್ಯ.
ಎಲ್ಲೋ ಒಂದ್ ಕಡೆ ಈ ಘಟನೆ ಹಿನ್ನೆಲೆ ಎಲ್ಲ ನೋಡಿದ್ರೆ ಸ್ವಾಮೀಜಿ, ಅದು ಅವರು ಆಲ್ರೆಡಿ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು. ನಮ್ಮ ಸೆಕ್ಯೂರಿಟಿ ಎಲ್ಲೋ ಒಂದ್ ಕಡೆ ವಿಫಲ ಆಯ್ತಾ ಅಂತ ಚರ್ಚೆ.
ಅದು ಅರಸರಿಗೆ ಸಂಬಂಧಪಟ್ಟ ವಿಷಯ.
ಅದು ಆಳುವ ಅರಸರಿಗೆ ಸಂಬಂಧಪಟ್ಟ ವಿಷಯ. ನಾವು ಶುಭ ಹಾರೈಸ್ತೀವಿ. ಮೈ ಮೇಲೆ ಕಾವಿ ಇದೆ, ನಮ್ಮ ಜೀವನ ಬೇರೆ, ಆ ಜೀವನ ಅಲ್ಲ. ನಾವು ಈ ದೇಶಕ್ಕೆ ಒಳ್ಳೆಯದಾಗಬೇಕು, ರಾಷ್ಟ್ರ ಪ್ರೇಮ ಆಗಬೇಕು, ಭಾರತೀಯ ಪ್ರಜೆಗೆ ನೋವು ಆಗಬಾರ್ದು, ಎಲ್ಲ ಕಡೆಯಿಂದ ಸುಖ ಶಾಂತಿ ಬರಲಿ ಅಂತ ಬಯಸೋದು ನಮ್ಮ ಕರ್ತವ್ಯ. ಅಷ್ಟು ನಾವು ಯಾರ ಮೇಲೆ ಟೀಕೆ ಮಾಡುವಂಥದ್ದು ನಮ್ಮದಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯ ಬುದ್ಧಿ ಕೊಡಲಿ ಎಲ್ಲರಿಗೂ.
ಅಲ್ಲ, ಟೀಕೆ ಅನ್ನೋಕ್ಕಿಂತ ಸಲಹೆ ಆದರೂ, ಸಲಹೆ ದೃಷ್ಟಿಯಿಂದ, ಯಾಕಂದ್ರೆ ಅಲ್ಲಿ ಭದ್ರತೆ ಸರಿಯಾಗಿದ್ದಿದ್ರೆ ಅಮಾಯಕರ ಜೀವ ಉಳಿತಿತ್ತು ಅನ್ನೋದು.
ಹೇಳಿದ್ನಲ್ಲ, ಆಳು ಅದಕ್ಕೆ ಪ್ರಶ್ನೆ ಮಾಡೋ ಅಧಿಕಾರ ನಮಗಿಲ್ಲ. ನಾವು ಯಶವನ್ನು ಬಯಸೋರು, ಸುಖವನ್ನು ಬಯಸೋರು. ಆಳುವ ಅರಸನ್ನು ಪ್ರಶ್ನೆ ಮಾಡೋಕ್ಕೆ ನಮಗೆ ಅಧಿಕಾರ ಇಲ್ಲ. ಅದಕ್ಕೆ ಬೇರೆ ವರ್ಗ ಇದ್ದರೆ ಮಾಡ್ತಾರೆ.
ಸ್ವಾಮೀಜಿ, ಅವರು ಜಾತಿಯನ್ನು ಕೇಳಿ ಹಿಂದೂ ಹೌದು ಅಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡು ಹೊಡೆಯೋದು ಎಷ್ಟರ ಮಟ್ಟಿಗೆ ಸರಿ?
ನಾನು ಹೇಳಿದ್ನಲ್ರಿ, ಮೌಲ್ಯವಿಲ್ಲದ ಬಾಳು ಬಾಳಲ್ಲ, ದಯೆಯಿಲ್ಲದ ಬದುಕು ದಯೆಯಲ್ಲ. ಅದು ಅಜ್ಞಾನದ ಪರಮಾಧಿ ರೇಖ, ಜ್ಞಾನದ್ದಲ್ಲ. ಅದು ಅವ್ರ ಕುಲವನ್ನು ಹೇಳ್ತದೆ, ಅವ್ರದ್ದು ಬುದ್ಧಿಯನ್ನು ಹೇಳ್ತದೆ, ಅವ್ರ ನಡೆಯನ್ನು ಹೇಳ್ತದೆ.
ಈ ಬಟ್ಟೆ ಬಿಚ್ಚಿಸಿಕೊಳ್ಳುವಂಥ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ಎಷ್ಟರ ಮಟ್ಟ?
ನಾನು ಹೇಳಿದ್ನಲ್ಲ, ಮೌಲ್ಯ ಕಳ್ಕೊಂಡ ಮೇಲೆ ಅದಕ್ಕೆ ಬೆಲೆನೇ ಇಲ್ಲ. ಅದಕ್ಕೆ ಸರ್ಕಾರ ಇದೆ, ಜನ ಓಟ್ ಕೊಟ್ಟಿದ್ದಾರೆ, ರಕ್ಷಣೆ ಮಾಡಿದ ಸಂವಿಧಾನಬದ್ಧವಾಗಿ ಓಟ್ ತಗೊಂಡಿದ್ದಾರೆ, ಅವರು ಆ ಚಿಂತನೆ ಮಾಡಬೇಕು. ನಾವೊಂದು ಓಟ್ ಹಾಕಿದ್ದೀವಿ ಅಷ್ಟೇ. ಆದರೂ ನಾವು ಸನ್ಯಾಸಿಗಳಾಗಿ ಈ ದೇಶಕ್ಕೆ, ನೆಲಕ್ಕೆ, ಜಲಕ್ಕೆ ಯಾವುದೂ ಆಪತ್ತು.